ನಮಸ್ಕಾರ ವೀಕ್ಷಕರೇ ನಾನು ರೇಷ್ಮಾ ನೀವು ನೋಡ್ತಾ ಇದ್ದೀರಾ ಪವರ್ ಟಿವಿ ನ್ಯೂಸ್ ಇದೀಗ ಪ್ರಮುಖ ಹೆಡ್ಲೈನ್ ಮುಡಾ ವಿಷಯ ಎಂಬುದು ಕೇವಲ ಸಿಎಂ ಸಿದ್ದರಾಮಯ್ಯ ಅವರ ಹೆಸರು ಕೆಡಿಸುವ ಹುನ್ನಾರವಷ್ಟೇ ಈ ವಿಷಯದಲ್ಲಿ ಹೋರಾಟ ಕೇಳಿದಿರುವ ಬಿಜೆಪಿ ಜೆಡಿಎಸ್ ಪಕ್ಷದವರನ್ನು ತಮ್ಮದೇ ನಾಯಕರು ಮಾಡಿರುವ ಕ್ರಮ ಡಿನೋಟಿಫಿಕೇಶನ್ಗಳ ಬಗ್ಗೆ ಯಾಕೆ ಕೇಳ್ತಾ ಇಲ್ಲ ಎಂದು ಸಚಿವ ಸಂತೋಷ್ ಲಾಡ್ ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ವರದಿಗಾರ ಮೊಹಮ್ಮದ್ ರಫಿ ಕರ್ನಾಟಕ ಪವರ್ ಟಿವಿ ನ್ಯೂಸ್ ವಿಜಯನಗರ ನಾವು ಮಾಡ್ತಕ್ಕಂಥ ಆರೋಪ ಎಲ್ಲ ದಾಖಲೆ ಸಮೇತ ಇದೆ ಇಲ್ಲಿವರೆಗೆ ಬಿ ಜೆ ಪಿಯವರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಯಾವುದೇ ರೀತಿಯಾದಂಥ ಅದು ಇಲ್ಲ ನಮ್ಮ ಮುಖ್ಯಮಂತ್ರಿ ವಿರುದ್ಧ ಮಾಡಿರ್ತಕ್ಕ ಮಾತಾಡ್ತಕ್ಕಂಥ ಮಾಡಿರ್ತಕ್ಕಂಥ ಆರೋಪದಲ್ಲಿ ದೇರ್ ಇಸ್ ನೋ ಕನ್ಕ್ಲೂಸಿವ್ ದೇರ್ ದೇರ್ ಇಸ್ ನೋ ಒನ್ ಎವಿಡೆನ್ಸ್ ಇಲ್ಲಿ ಕೃಷ್ಣ ದಿನೇಶ್ ಗುಂಡೂರು ಅವರು ನಾವು ಇರ್ತಕ್ಕಂಥದ್ದು ಕಂಪ್ ಕನ್ಕ್ಲೂಸಿವ್ ಆಗಿ ಎವಿಡೆನ್ಸ್ ಅಂತ ನಾವು ಮಾತನಾಡ್ತಿದ್ವಿ ಹಾಗಾಗಿ ಹಂಗಾಗಿ ನಾಟ್ ವೇಸ್ಟ್ ಮಚ್ ಟೈಮ್ ದಿನೇಶ್ ಗೌಡ ಅವ್ರು ಹೇಳಿದಂಗೆ ಇವತ್ತು ನೈತಿಕತೆ ಹೊತ್ತು ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು ಇದಕ್ಕೆ ಯಡಿಯೂರಪ್ಪ ಸಾಹೇಬ ಇದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ಕೊಡಬೇಕು ಎಲ್ಲರ ರೀತಿಯಲ್ಲಿ ಹೆಚ್ಚಾಗಿ ಅವರು ಕೈಮಾಡಿ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೀವಿ ನೀವು ನಿಮ್ದೇ ಆದಂಥ ಗವರ್ನರ್ ಇದಾರೆ ಗೌರ್ನರಿಗೆ ಹೋಗಿ ಪುನಃ ತನಿಖೆ ಮಾಡಕ್ಕೆ ಹೇಳಬೇಕು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ತಾರಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯವರು ಇದಕ್ಕೆ ಬರೀಬೇಕು ವಾಪಸ್ ಇಲ್ಲ ಯಾಕಂದರೆ ನಮ್ಮ ಕೇಸ್ಗಳಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಬರಿತಾ ಇದ್ದಾರೆ ಹಂಗಾಗಿ ದಯಮಾಡಿ ಪ್ರೆಸಿಡೆಂಟ್ ಆಫ್ ನೇರವಾಗಿ ಇದಕ್ಕೆ ಹಸ್ತಕ್ಷೇಪ ಮಾಡಿ ಅವರು ಎಂಟರ್ಫೇರ್ ಆಗಿ ನಮ್ಮ ವಿಶೇಷವಾಗಿ ಗವರ್ನರ್ ಲೆಟರ್ ಬರೀಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಆಗ್ರಹವನ್ನು ಮಾಡ್ತೀವಿ ಇದು ಮೊದಲನೇ ರಿಲೀಸ್ ಇದು ಇನ್ನ ಹಲವಾರು ರಿಲೀಸ್ಗಳು ನಾವು ಅಂತತ್ವ ಮಾಡ್ತೀವಿ ಯಾಕಂದ್ರೆ ಇವರು ನಮ್ಮ ಮೂಡ ಕೇಸ್ ನಲ್ಲಿ ಏನ್ ಹೇಳ್ತಾ ಇದ್ದಾರೆ ನನ್ನ ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು ಗವರ್ನರ್ ಅವರು ಪ್ರಾಸಿಕ್ಯೂಷನ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬರೀ ಹದಿನಾಲ್ಕು ಸೈಟಿಗೆ ಯಾಕೆ ಯಾರ್ಯಾರು ಇನ್ವಾಲ್ಡ್ ಇರ್ತಕ್ಕಂಥ ಆಫೀಸರ್ಸ್ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಇಲ್ಲ ನೂರ ಇಪ್ಪತ್ತೈದು ಸೈಟ್ ಯಾರು ಮೇಲೆ ಪ್ರಾಸಿಕ್ಯೂಷನ್ ಇಲ್ಲ ಬಿಜೆಪಿ ಆಡಳಿತ ಬಿಜೆಪಿ ಬಿಜೆಪಿ ಅಧಿಕಾರದಲ್ಲಿದ್ದು ಸೈಟ್ ಕೊಟ್ಟು ನಮ್ಮ ಮೇಲೆ ಇವತ್ತು ಅಂತ ಇದರಲ್ಲಿ ಕುಮಾರಸ್ವಾಮಿ ಅವರೇ ನೋಟ್ ತರಿಸ್ತಾರೆ ಮುಖ್ಯಮಂತ್ರಿ ಆಗಿ ಎಷ್ಟೋ ಫೈಲ್ಗಳು ನೋಟಿಫಿಕೇಶನ್ ಬರ್ತವೆ ಪರ್ಟಿಕ್ಯುಲರ್ ಆಗಿ ಇದೇ ಪಿಕ್ಟ್ ಚೂಸ್ ಮಾಡ್ತಾರೆ ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿದ್ದಾರೆ ಇವ್ರು ಪಿಕ್ ಚೂಸ್ ಮಾಡಿದ ನಂತರ

ನಾವು ಎರಡು ಲಕ್ಷ ಅಧಿಕಾರಕ್ಕೆ ಬಂದ್ರು ಅಟ್ಲೀಸ್ಟ್ ಯು ಶುಡ್ ಅಪ್ಲೈಡ್ ಮೈಂಡ್ ಒಂದು ಲೀಗಲ್ ಒಪಿನಿಯನ್ ತಗೋಬೇಕು ಎ ಜಿ ಒಪಿನಿಯನ್ ತಗೋಬೇಕು ಯಾವುದೇ ರೀತಿಯಾದಂತಹ ಒಪಿನಿಯನ್ ತಗೊಳ್ಳಾರ ನೇರವಾಗಿ ಇವರೇ ಡಿ ನೋಟಿಫಿಕೇಶನ್ ಮಾಡಲಿ ಆದೇಶವನ್ನು ಮಾಡ್ತಾರೆ ಅದಕ್ಕೆ ದಿನೇಶ್ ಗೌಂಡ್ರ ಅವರು ಕೇಳಿರ್ತಕ್ಕಂಥದ್ದು ನಿಮಿಪುರ್ ವಹಿವಾಟು ಪಾರ್ಟ್ನರ್ಶಿಪ್ ನಲ್ಲಿ ಏನಾಗಿದೆ ಅದು ಜಗತ್ ಜಾಹೀರ್ ಅಂತ ಹೇಳಿ ಕೂಡಲೇ ಇವತ್ತು ಇವರಿಬ್ಬರು ವಿಶೇಷವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನೀವು ಕೇಂದ್ರ ಸಚಿವರಾಗಿದ್ರಿ ನೀವು ರಾಜೀನಾಮೆ ಕೊಟ್ಟು ಮುಂದೆ ಸ್ಪಷ್ಟೀಕರಣ ಕೊಡಬೇಕಂತ ತಮ್ಮ ಮುಖಾಂತರ ನಾವು ವಿರಲ್ ಮಾಡ್ತೀವಿ ಅಲ ಲೇಟ್ ಸೋ ಅಲ ಗುಡ್ ಡೆಡ್ ಅಂತ ಹೇಳ್ತಾರೆ ಸರ್ ಲೇಟ್ ಆಗಿದೆ ಬಟ್ ದೇರ್ಸ್ ಅ ಟಿಡಿ ಇಸ್ ಗುಡ್ ಸೊ ಅದಕ್ಕೆ ಸಮಯ ಇರಲಿ ಈಗ ಇವರೇನು ಹೈಕೋರ್ಟ್ ಅವರಿಗೆ ವಜಾ ಮಾಡ್ತೋ ಅವ್ ಮಾರ್ ರೂಲ್ ರೆಸ್ಪಾನ್ಸಿಬಿಲಿಟಿ ಇಲ್ವಾ ಬಿಜೆಪಿ ಅವರಿಗೆ व्हेನ್ ಹೈಕೋರ್ಟ್ ರಿಜೆಕ್ಟ್ಸ್ ದ ವೆರಿ ಅಪ್ಲಿಕೇಶನ್ ಅಲ್ಲಿ ಪ್ರಾಸಿಕ್ಯೂಷನ್ ಆಗ್ಬಾರಂತ ಲೋಕಾಯತ್ರ ಒರೆತ ಹೋಗಿದಲ್ಲ ಅವಾಗ ಹೈಕೋರ್ಟ್ ಅದಕ್ಕೆ ವಾಪಸ್ ಕೊಟ್ಟಾದ್ಮೇಲೆ ಇವ್ರದೇನು ಮಾರಾಲಿಟಿರಲಿಲ್ಲ ಮಾರುಲಿ ಆಯ್ತು ಮಾರಲಿಟಿ ಮೈಸೂರು ಹೇಗೆ ಅಂತ ಬಟ್ ರೈಟ್ ಇನ್ ದ ಗೌರ್ಮೆಂಟ್ ಔಟ್ ಸೈಡ್ ದ ಗೋರ್ಮೆಂಟ್ ಜಾಯಿಂಟ್ ಬಟ್ ಮಾರಾಲಿಲಿಟಿ ಇಶ್ಯೂ ಬಂದಾಗ ವಾಟ್ ಇಸ್ ದೇರ್ಕ್ಯಾಂಡ್ ನೌಕ್ಯುಮೆಂಟ್ ಪೊಲಿಟಿಕಲ್ ಆಬ್ಲಿಗೇಷನ್ಸ್ ಇರ್ಬೋದಿಲ್ಲ ಬಟ್ ನಾವು ಕ್ವಶನ್ ಮಾರಲಿಟಿ ದಿನಾಳಿಕೆ ನಮಗೆ ಮಾರಲಿಟಿ ಬಗ್ಗೆ ಪಾಠ ಮಾಡ್ತಾರೆ ಇವ್ರ ಏನೀಗ ಈಗ ಕಾನ್ಶಿಯಸ್ ಇವರಿಬ್ರು ಸೈನ್ ಮಾಡಿದೀಪಲ್ ಫೈಲ್ ಇಬ್ಬರು ಸೈನ್ ಮಾಡಿದ್ರೆ ಇಲ್ಲ ಅದೇ ಪ್ರಶ್ನೆ ಸೈನ್ ಮಾಡಿದೋ ಇಲ್ಲ ಈಗ ಅದಕ್ಕೆ ಸೈನ್ ಮಾಡಿದ್ ಹೇಳ್ತಾರೆ ನೀವು ಕೇಳಿ ನನಗೆ ನಂಬಿಲ್ಲ ನನ್ ಸೈನ್ ಅಲ್ಲ ಅಂತ ಹೇಳ್ತಾರೆ ಅದಕ್ಕೆ ವಿ ವಾಂಟ್ ದಿಸ್ ಪೀಪಲ್ ಆರ್ ಸೈನ್ ಆರ್ ನಾಟ್ ನಮ್ಗೆ